ಜೈ ಭಾರತ್, ವಂದೇ ಮಾತರಂ. ಬಾಂಗ್ಲಾದೇಶದಲ್ಲಿ ಯೂನಸ್ ಸರ್ಕಾರ ಬಂದ ನಂತರ ಅಲ್ಲಿನ ಸೇನಾ ಮುಖ್ಯಸ್ಥರನ್ನು ಬದಲಾಯಿಸಲು ಪಾಕಿಸ್ತಾನ ಸಂಚು ರೂಪಿಸುತ್ತಾ, ಈ ಸೇನಾ ಮುಖ್ಯಸ್ಥನ ಮೇಲೆ ಪಾಕಿಸ್ತಾನ ಹೇಗೆ ಸಂಚು ರೂಪಿಸಿತು, ಅದನ್ನು ಭಾರತ ಹೇಗೆ ತಡೆಯಿತು, ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥನ ಹೆಸರು ವಾಕರ್ ಉಲ್ ಜಮಾನ್. ಪ್ರಾರಂಭದಲ್ಲಿ ಯಾವುದೋ ವಿಷಯಕ್ಕೆ ಶುರುವಾದಂತಹ ಈ ದಂಗೆ ನಂತರ ಶೇಖ್ ಹಸೀನಾ ಅವರನ್ನು ಪದಚ್ಯುತಗೊಳಿಸಿತು. ಇದರ ಹಿಂದೆ ಪಾಕಿಸ್ತಾನದ ಐಎಸ್ಐಯ ಕೈವಾಡ ಕೂಡ ಇತ್ತು. ಅವರ ಪ್ಲಾನ್ ಬೇರೆ ರೀತಿಯೇ ಇತ್ತು. ಈ ದಂಗೆ ಸಮಯದಲ್ಲಿ ಏನಾಗ್ತಿದೆ ಅಂದರೆ, ಶೇಖ್ ಹಸೀನಾ ಅವರಿಗೆ ಬಂಧಿಸಿ ಅವರಿಗೆ ಶಿಕ್ಷೆ ಕೊಡುವುದು ಈ ದಂಗೆಕೋರರ ಹಾಗೂ ಪಾಕಿಸ್ತಾನದ ಐಎಸ್ಐಯ ಪ್ಲಾನ್ ಆಗಿತ್ತು. ಇನ್ನೇನು ಅವರು ಬಂಧಿಸುವುದರಲ್ಲಿದ್ರು. ಅಷ್ಟರಲ್ಲೇ ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥ ಶೇಖ್ ಹಸೀನಾ ಅವರನ್ನು ಭಾರತಕ್ಕೆ ಕಳಿಸುತ್ತಾರೆ. ಇದು ಪಾಕಿಸ್ತಾನಕ್ಕೆ ಸರಿ ಕಾಣಲ್ಲ. ಅವರು ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥರಿಗೆ ಹೇಳ್ತಾರೆ, ನೀವು ಮಾಡಿದ್ದು ಸರಿ ಇಲ್ಲ ಅಂತ. ಅದಕ್ಕೆ ಸೇನಾ ಮುಖ್ಯಸ್ಥರು ಹೇಳ್ತಾರೆ, ನಾನು ಶಾಂತಿ ಕಾಪಾಡಲು ಏನ್ ಮಾಡಬೇಕಿತ್ತೋ ಅದನ್ನು ಮಾಡಿದ್ದೇನಂತ. ಅಲ್ಲಿಂದ ಪಾಕಿಸ್ತಾನದ ಐಎಸ್ಐ ಈ ಜನರಲ್ ವಿರುದ್ಧನೇ ಒಂದು ಸಂಚು ರೂಪಿಸುತ್ತಾರೆ. ಇನ್ನು ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥರು ಅವರು ನ್ಯೂಟ್ರಲ್ ಆಗಿ ಕೆಲಸ ಮಾಡುತ್ತಾರೆ, ಯಾರ ಪರನೂ ಸೇರ್ಕೊಳ್ಳಲ್ಲ. ಈ ಬಾಂಗ್ಲಾದೇಶದ ಶಾಂತಿಗಾಗಿ ಯಾವ ಕ್ರಮ ಕೈಗೊಳ್ಳಬೇಕೋ ಅದನ್ನು ಅವರು ಮಾಡ್ತಾರೆ. ಇದು ಪಾಕಿಸ್ತಾನಕ್ಕೂ ಕೂಡ ಸರಿ ಕಾಣಲ್ಲ. ಅಲ್ಲಿ ನಡೆಯುತ್ತಿರುವ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಯೂನುಸ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾರೆ. ಇದು ಏನಾಗ್ತಿದೆ ಅಂದರೆ ಅವರಿಗೂ ಹಾಗೂ ಅವರ ಸಲಹೆಗಾರರಿಗೂ ಇಷ್ಟವಾಗಲ್ಲ. ಈ ಪಾಕಿಸ್ತಾನದ ಐಎಸ್ಐ ಅಧಿಕಾರಿಗಳು ಆಗಾಗ ಬಂದು ಬಾಂಗ್ಲಾದೇಶಕ್ಕೆ ಭೇಟಿ ಕೊಡ್ತಿದ್ರು. ಆ ಸಂದರ್ಭದಲ್ಲಿ ಈ ಸೇನಾ ಮುಖ್ಯಸ್ಥರನ್ನು ಹೊರಗಿಟ್ಟು ಮಾತುಕತೆ ನಡೆಸುತ್ತಿದ್ರು. ಬಾಂಗ್ಲಾದೇಶದ ಸೇನೆಯ ಕ್ವಾರ್ಟರ್ ಮಾಸ್ಟರ್ ಮೊಹಮ್ಮದ್ ಫೈಜುರ್ ರೆಹಮಾನ್ ಅವರನ್ನು ಸಹ ಸೇನಾ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡುವರ ಬಗ್ಗೆ ಮಾತುಕತೆ ನಡೆಯುತ್ತಿರುತ್ತದೆ. ಇನ್ನು ಈ ಮಾತುಕತೆಯಲ್ಲೂ ಕೂಡ ಪಾಕಿಸ್ತಾನ ಭಾಗವಹಿಸುತ್ತೆ. ಆದರೆ ಸೇನಾ ಮುಖ್ಯಸ್ಥ ವಾಕರನ್ನು ಹೊರಗಿಡಲಾಗುತ್ತೆ. ಹೀಗೆ ಒಳಗೊಳಗೆ ರಹಸ್ಯ ಸಭೆಗಳನ್ನು ಮಾಡ್ತಾ ಇದ್ರು. ಬಾಂಗ್ಲಾದೇಶದಲ್ಲಿ ಬೇರೆ ಬೇರೆ ಜನರಲ್ಗಳು ಯಾರಿದ್ದಾರೆ ಅವರನ್ನು ಕೂಡ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಪಾಕಿಸ್ತಾನ ಪ್ರಯತ್ನ ಪಡುತ್ತಿತ್ತು. ಇಲ್ಲಿ ಪಾಕಿಸ್ತಾನಕ್ಕೆ ಏನು ಪ್ರಾಬ್ಲಮ್ ಅಂದ್ರೆ, ಈ ಸೇನಾ ಮುಖ್ಯಸ್ಥರು ಪಾಕಿಸ್ತಾನ ಹೇಳಿದಾಗೆ ಕೇಳ್ತಾ ಇರ್ಲಿಲ್ಲ. ಇನ್ನು ಕೆಲವು ವಿಚಾರದ ಬಗ್ಗೆ ಪಾಕಿಸ್ತಾನದ ವಿರುದ್ಧವೇ ನಿಂತಿದ್ರು. ಇಲ್ಲಿ ಭಾರತಕ್ಕೂ ಒಂದು ಟೆನ್ಷನ್ನ ವಿಚಾರ, ಈ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕರು ಅವರಿಂದ ನಮಗೆ ಏನೆಲ್ಲ ಪ್ರಾಬ್ಲಮ್ ಆಗ್ತಿದೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರಣೆ. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಏನಾದ್ರೂ ಒಂದು ಸಮಸ್ಯೆ ಉಂಟಾದ್ರೆ ಅದಕ್ಕೆ ಭಾರತಕ್ಕೂ ಕೂಡ ತೊಂದರೆ ಆಗುವ ಸಾಧ್ಯತೆಯೂ ಇದೆ. ಭಾರತವು ಎಲ್ಲವೂ ಸೂಕ್ಷ್ಮವಾಗಿ ಗಮನಿಸುತ್ತಿತ್ತು. ಸೇನಾ ಮುಖ್ಯಸ್ಥ ವಾಕರ್ ಏನ್ ಮಾಡ್ತಾರೆಂದರೆ ಅಲ್ಲಿರುವ ಜನರಲ್ಗಳ ಜೊತೆ ಮಾತುಕತೆ ನಡೆಸುತ್ತಾರೆ. ಎಲ್ಲ ವಿವರವನ್ನು ಅವರಿಗೆ ಸ್ಪಷ್ಟವಾಗಿ ವಿವರಿಸುತ್ತಾರೆ. ಅವರ ವಿಶ್ವಾಸವನ್ನು ಕೂಡ ಗಳಿಸುತ್ತಾರೆ. ಅಲ್ಲಿರುವ ಜನರಲ್ಗಳು ಈ ವಾಕರ್ಗೆ ಸಪೋರ್ಟ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಭಾರತ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಒಂದು ಕೆಲಸ ಮಾಡುತ್ತೆ. ಇನ್ನು ಈ ವಿಚಾರದ ಬಗ್ಗೆ ಭಾರತದ ಗುಪ್ತಚರ ಅಧಿಕಾರಿಗಳಿಗೆ ಒಂದು ಮಾಹಿತಿ ಸಿಗುತ್ತೆ. ವಿಚಾರ ಈ ರೀತಿ ಇದೆ, ಇದನ್ನು ಕೂಡಲೇ ತಡಿಬೇಕು ಅಂತ ಹೇಳಿ ಭಾರತ ಕಾರ್ಯಪ್ರವೃತ್ತಕ್ಕೆ ಇಳಿದು ಬಿಡುತ್ತೆ. ಈ ವಿಚಾರದ ಬಗ್ಗೆ ಭಾರತ ಅಮೆರಿಕಗೆ ಹಾಗೂ ಯುರೋಪಿಯನ್ ರಾಷ್ಟ್ರಗಳಿಗೂ ಕೂಡ ತಿಳಿಸುತ್ತೆ. ಭಾರತ ಆ ರಾಷ್ಟ್ರಗಳಿಗೂ ಕೂಡ ಒಂದು ಮನವರಿಕೆ ಮಾಡುತ್ತೆ. ಈ ರೀತಿ ಘಟನೆ ನಡೆದ್ರೆ ಮುಂದೆ ಏನೆಲ್ಲ ತೊಂದರೆ ಆಗ್ಬೋದು ಎಂಬುದೇಳಿ ಭಾರತ ಅಮೆರಿಕ ಹಾಗೂ ಯುರೋಪಿಯನ್ ರಾಷ್ಟ್ರಗಳಿಗೂ ಒಂದು ಸ್ಪಷ್ಟವಾದ ವಿವರಣೆ ನೀಡುತ್ತೆ. ಆ ರಾಷ್ಟ್ರಗಳಿಗೂ ಕೂಡ ಇದು ಸರಿ ಅನ್ನಿಸುತ್ತೆ. ಆ ರಾಷ್ಟ್ರಗಳು ಏನ್ ಮಾಡ್ತಾರೆಂದರೆ ಯೂನುಸ್ ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕುತ್ತಾರೆ. ನೀವು ಏನೇ ಬದಲಾವಣೆ ಮಾಡಲು ಹೋಗಬೇಡಿ, ಒಂದು ವೇಳೆ ಮಾಡಿದ್ರೆ ನಮ್ಮನ್ನು ಕೂಡ ನೀವು ಎದುರಿಸಬೇಕಾಗುತ್ತದೆ ಅಂತ ಹೇಳಿ ಒಂದು ಬಾಂಗ್ಲಾದೇಶಕ್ಕೆ ಎಚ್ಚರಿಕೆ ಕೊಡ್ತಾರೆ. ಈ ಯೂನುಸ್ ಸರ್ಕಾರಕ್ಕೆ ಏನು ಮಾಡುವುದಂತ ಗೊತ್ತಾಗುದಿಲ್ಲ. ಕೊನೆಗೆ ಈ ನಿರ್ಧಾರವನ್ನೇ ಬಿಟ್ಟು ಬಿಡ್ತಾರೆ. ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಬಳಿ ಈ ಬಾಂಗ್ಲಾದೇಶದ ವಿಚಾರದ ಬಗ್ಗೆ ಒಂದು ಕ್ವಶನ್ ಕೇಳಲಾಗಿತ್ತು. ಅದಕ್ಕೆ ಉತ್ತರ ಕೊಟ್ಟಿರುವಂತಹ ಟ್ರಂಪ್, ನೀವೇನು ಟೆನ್ಷನ್ ಮಾಡಿಕೊಳ್ಳಬೇಡಿ, ಅದನ್ನೆಲ್ಲ ಭಾರತ ನೋಡಿಕೊಳ್ಳುತ್ತೆ ಅಂತ ಹೇಳಿದ್ರು.